Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಮೌನ ಕಲಿಸುವಷ್ಟು ಪಾಠ, ಮೌನ ಕೊಡುವಷ್ಟು ಪಾಠ, ನೆಮ್ಮದಿ ಮೌನದಿಂದ ಬರುವಷ್ಟು ತಾಳ್ಮೆ ಯಾವುದರಲ್ಲೂ ಸಿಗುವುದಿಲ್ಲ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ತಿಳ್ಕೊಳ್ಳೋಣ. ರಾಯರ ಮೂಲ ರೂಪ ಶಂಖಕರ್ಣ. ರಾಯರ ಮೂಲ ರೂಪಕ್ಕೆ ಶಪಿಸಿದವರು ಬ್ರಹ್ಮದೇವರು. ಶಂಕುಕರ್ಣನಿಗೆ ಶಾಪ ನೀಡಲು ಕಾರಣ ದೇವರ ಪೂಜೆಗೆ ಪುಷ್ಪ ತಡವಾಗಿ ತಂದಿದ್ದು. ಶಂಕುಕರ್ಣ ಯಾವ ದೇವತೆ? ಕರ್ಮಜ ದೇವತೆ. 19ನೇ ಕಕ್ಷ. ಮೊದಲನೇ ಅವತಾರ ಯಾವುದು? ಪ್ರಹ್ಲಾದ ರಾಜರು. ಎರಡನೇ ಅವತಾರ ಯಾವುದು? ಬ್ರಾಹ್ಮಿಕ ರಾಜರು. ಮೊದಲನೇ ಅವತಾರದಲ್ಲಿ ಪರಮಾತ್ಮ ಯಾವ ರೂಪ ಕಂಡರು? ನರಸಿಂಹಾವತಾರ. ಎರಡನೇ ಅವತಾರದಲ್ಲಿ ವಾಯುದೇವರು ಯಾವ ರೂಪ ಕಂಡರು? ಭೀಮಾವತಾರ. ಮೂರನೇ ಅವತಾರ ಯಾವುದು? ವ್ಯಾಸರಾಯರು. ರಾಯರು ತಂದೆ ಯಾರು? ವೀಣಾ ತಿಮ್ಮಣ್ಣ ಭಟ್ಟರು. ರಾಯರ ಜನ್ಮ ನಾಮವೇನು? ವೆಂಕಟನಾಥ. ಸಮುದ್ಭವ ಸೇವೆ. ರಾಯರ ಗೋತ್ರ ಯಾವುದು? ಗೌತಮ ಗೋತ್ರ. ರಾಯರು ತಂದೆ ತಾಯಿ ಯಾರ ಸೇವೆ ಮಾಡಿ ರಾಯರನ್ನು ಪಡೆದರು? ತಿರುಪತಿ ತಿಮ್ಮಪ್ಪ. ರಾಯರ ಜನ್ಮಸ್ಥಳ ಯಾವುದು? ಕುಂಭಕೋಣಂ ಹತ್ತಿರ ಭುವನಗಿರಿಯಲ್ಲಿ. ರಾಯರ ವೃಂದಾವನ ಎಲ್ಲಿದೆ? ಮಂತ್ರಾಲಯದಲ್ಲಿ. ರಾಯರ ಮಠದ ಪ್ರಸ್ತುತ ಪೀಠಾಧಿಪತಿಗಳು ಯಾರು? ಸುಬೇಂದ್ರ ತೀರ್ಥರು. ರಾಯರ ನಕ್ಷತ್ರ ಯಾವುದು? ಮೃಗಶಿರ. ರಾಯರ ಜನ್ಮದಿನ ಯಾವುದು? ಫಾಲ್ಗುಣ ಶುದ್ಧ ಸಪ್ತಮಿ. ರಾಯರ ಜನ್ಮ ಸಂವತ್ಸರ ಮನ್ಮಥ ಸಂವತ್ಸರ 1595 ಏಡಿ, ಶಾಲಿವಾಹನ ಶಕ 1518. ರಾಯರ ಅಕ್ಷರಾಭ್ಯಾಸದ ವರ್ಷ ಯಾವುದು? ಕ್ರಿಸ್ತಶಕ 1400, ಶಾಲಿವಾಹನ ಶಕ 1520. ರಾಯರ ಉಪನಯನವಾದ ವರ್ಷ ಯಾವುದು? 1606 ಏಡಿ, ಶಾಲಿವಾಹನ ಶಕ 1526. ರಾಯರ ಆಶ್ರಮದ ದಿನ ಎಂದು? ಆಶ್ರಮದ ದಿನ ಎಂದು ಫಾಲ್ಗುಣ ಶುದ್ಧ ಬಿದಿಗೆ. ರಾಯರ ವೃಂದಾವನ ಪ್ರವೇಶ ದಿನ ಯಾವತ್ತು? ಶ್ರಾವಣ ಬಹಳ ಬಿದಿಗೆ ಶುಕ್ರವಾರ. ರಾಯರ ಗುರುಕುಲವಾಸ ಎಲ್ಲಿ? ಕಾವೇರಿ ಪಟ್ಟಣಂ. ರಾಯರ ಆಶ್ರಮ ಸ್ಥಳ ಎಲ್ಲಿ? ತಂಜಾವೂರು. ರಾಯರು ಯಾವ ವಾದನದಲ್ಲಿ ಕುಶಲರಾಗಿದ್ದರು? ವೀಣಾವಾದನದಲ್ಲಿ.
ರಾಯರು ಉಪಯೋಗಿಸಿದ ವೀಣೆ ಹೆಸರು ವಾಗ್ದೇವಿ. ರಾಯರ ಆರಂಭಿಕ ವಿದ್ಯಾಗುರುಕುಲ ಯಾರು? ರಾಯರ ಅಣ್ಣನಾದ ಗುರು ರಾಜಾಚಾರ್ಯರಿಂದ ಹಾಗೂ ಭಾವನಾದ ಲಕ್ಷ್ಮೀ ನರಸಿಂಹಾಚಾರ್ಯರ ಬಳಿ. ರಾಯರ ಹೆಚ್ಚಿನ ವಿದ್ಯಾಭ್ಯಾಸ ಯಾರಲ್ಲಿ? ವಿಜಯೇಂದ್ರ ತೀರ್ಥರ ಹಾಗೂ ಸುಧೀಂದ್ರ ತೀರ್ಥರ ಬಳಿ. ರಾಯರ ಆಶ್ರಮ ಗುರುಗಳು ಯಾರು? ಸುಧೀಂದ್ರ ತೀರ್ಥರು. ರಾಯರ ಆಶ್ರಮ ನಾಮವೇನು? ರಾಘವೇಂದ್ರ ತೀರ್ಥರು. ರಾಯರ ಆಶ್ರಮ ಶಿಷ್ಯರು ಯೋಗೀಂದ್ರ ತೀರ್ಥರು. ರಾಯರ ಪರಿಮಳ ಗ್ರಂಥ ಯಾವುದು? ವ್ಯಾಖ್ಯಾನ ಶ್ರೀಮನ್ಯಾಯಸುಧಾ. ರಾಯರ ಕೃತಿ ರಾಮಾಯಣದ ಸಂಕ್ಷಿಪ್ತ ಗ್ರಂಥ ಯಾವುದು? ರಾಮಚರಿತ್ರ ಮಂಜರಿ. ಕೃಷ್ಣಾವತಾರದ ಬಗ್ಗೆ ರಚಿಸಿದ ಕೃತಿ ಕೃಷ್ಣಚಾರಿತ್ರ ಮಂಜರಿ. ರಾಯರ ಗ್ರಂಥಗಳನ್ನು ಏನೆಂದು ಕರೆಯುತ್ತಾರೆ? ಭಾವದೀಪ. ರಾಯರ ಅಂಕಿತವೇನು? ಧೀರ ವೇಣುಗೋಪಾಲ. ನದಿಗಳ ತಾರತಮ್ಯ ಬಗ್ಗೆ ರಾಯರ ಸ್ತೋತ್ರ ನದಿ ತಾರತಮ್ಯ ಸ್ತೋತ್ರ. ಉಪನಿಷತ್ತುಗಳಿಗೆ ರಾಯರು ರಚಿಸಿದ ವ್ಯಾಖ್ಯಾನವನ್ನು ಏನೆನ್ನುತ್ತಾರೆ? ಕಂಠಾರ್ಥ. ರಾಯರು ಪೂರ್ವಾಶ್ರಮದಲ್ಲಿ ರಚಿಸಿದ ಗ್ರಂಥ ಪ್ರಮೇಯ ನವಮಾಲಿಕ ಅಣುಮಧ್ವ ವಿಜಯ. ರಾಯರ ಅಷ್ಟೋತ್ತರ ರಚಿಸಿದವರು ಅಪ್ಪಣ್ಣಾಚಾರ್ಯರು. ಮಂತ್ರಾಲಯ ಗ್ರಾಮದೇವತೆ ಯಾರು? ಮಂಚಾಲಮ್ಮ. ಅಣುಭಾಷ್ಯ ಗ್ರಂಥಕ್ಕೆ ರಾಯರ ವ್ಯಾಖ್ಯಾನ ಯಾವುದು? ತತ್ವಮಂಜರಿ. ರಾಯರ ಅಷ್ಟೋತ್ತರಕ್ಕೆ ರಾಯರು ಕಡೆಯಲ್ಲಿ ಹೇಳಿದ ವಾಕ್ಯ ಯಾವುದು? ಸಾಕ್ಷ್ಯ ಅಯಾಸ್ಯೋತ್ರಾಹಿ. ಮಂಚಾಲಿ ಯಾವ ಕ್ಷೇತ್ರದಿಂದ ಪ್ರಸಿದ್ಧಿ? ಪ್ರಹ್ಲಾದರಾಜರು ತಪಸ್ಸು ಮಾಡಿದ ಸ್ಥಳ. ರಾಯರು ರಚಿಸಿದ ಮಹಾಭಾರತ ಸಂಬಂಧಿ ಗ್ರಂಥ ಯಾವುದು? ಭಾವಸಂಗ್ರಹ. ವ್ಯಾಸರಾಜರು ತಾತ್ಪರ್ಯ ಚಂದ್ರಿಕಾ ಗ್ರಂಥದ ವ್ಯಾಖ್ಯಾನ ಯಾವುದು? ಚಂದ್ರಿಕಾ ಪ್ರಕಾಶ. ರಾಯರು ಚಾತುರ್ಮಾಸ್ಯ ವ್ರತದಲ್ಲಿ ಉಪಯೋಗಿಸಿದ ಯಾವ ಪದಾರ್ಥವನ್ನು ಕನಕದಾಸರ ಅವತಾರದ ರೂಪದಿಂದ ಸ್ವೀಕರಿಸಿದರು? ಸಾಸಿವೆ. ರಾಯರಿಗೆ ಚಾತುರ್ಮಾಸ್ಯ ವ್ರತದಲ್ಲಿ ಸ್ವೀಕರಿಸಿದ ಸಾಸಿವೆಯನ್ನು ನೀಡಿದವರಾರು? ಕನಕದಾಸರು. ರಾಯರ ಉತ್ತರಾಧಿಕಾರಿಗಳು ಶ್ರೀ ಯೋಗೀಂದ್ರ ತೀರ್ಥರು. ಗೊತ್ತಾಯ್ತಾ? ಇವನ್ನೆಲ್ಲ ನರಹರಿ ಸುಮಧ್ವ ಸೇವಾ ಇದರಿಂದ ಏನೆಲ್ಲ ಆಯ್ಕೊಂಡಿದೆ. ನೀವು ಇದ್ರ ಬಗ್ಗೆ, ರಾಯರ ಬಗ್ಗೆ, ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ತಿಳ್ಕೊಂಡ್ರ. ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 30/8/2024ನೇ ಶುಕ್ರವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಶ್ರೀ ದಕ್ಷಿಣಾಯನ ಶ್ರೀ ಕ್ರೋಧಿನಾಮ ಸಂವತ್ಸರ, ವರ್ಷ ಋತು, ಕೃಷ್ಣ ಪಕ್ಷ, ದ್ವಾದಶಿ ತಿಥಿ ದ್ವಾದಶಿ ರಾತ್ರಿ 3:18, ನಕ್ಷತ್ರ ಪುನರ್ವಸು ರಾತ್ರಿ 8:11, ಮಳೆ ಮಖ 4ನೇ ಪಾದ, ರಾಹುಕಾಲ 10:50ರಿಂದ 12:23, ಗುಳಿಕ ಕಾಲ 7:44ರಿಂದ 9:17, ಯಮಗಂಟ ಕಾಲ 3:29ರಿಂದ 5 ಗಂಟೆ 2 ನಿಮಿಷ, ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿರು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರ.